ಇದೇ ತೊಗರಿ ರಾಶಿ ಈ ಥರ ಹೊಡಿತಾರೆ ನಮ್ಮ ಹಳ್ಳಿಯಲ್ಲಿ.
ಹಾಯ್ ಗಾಯ್ಸ್, ಇಲ್ಲಿ ನಮ್ಮ ಹೊಲದಲ್ಲಿ ಇವತ್ತು ತೊಗರಿಯನ್ನು ಉಡ್ತಿದ್ದೇವೆ.
ಹಾಂ,
ನೀವು ಬರ್ಬೇಕಂತ.
ಹೆಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಇವತ್ತಿನ ಲಾಗ್ ಏನಪ್ಪ ಅಂದರೆ, ನಮ್ಮ ಹಳ್ಳಿ ಕಡೆ ತೊಗರಿ ಹೇಗೆ ರಾಶಿ ಮಾಡುತ್ತಾರೆ ಅಂತ ನೋಡಿ. ಈ ಥರದ ಕಟ್ಕೊಳ್ತಾರೆ, ಕೊಯ್ದು ಕಾಸಿ ಅಲ್ಲಿ ಹೋಗಿ ರಾಶಿ ಹೊಡೆದು ಹೊಡೆದಾಕ್ತಾರೆ ಅಂತ ಹೇಳ್ಬೋದು. ಅಲ್ಲಿ ಹೊಡೆದು ತೋರಿಸ್ತೇನೆ ಬನ್ನಿ. ಇದು ನಮ್ಮ ಸ್ನೇಹಿತರ ಹೊಲ. Hello hello, coming coming. ತೊಗರಿ ರಾಶಿ ಈ ಥರ ನಡೀತಿದೆ ನಮ್ಮ ಊರಲ್ಲಿ. ಮೀರಿಯಂ ರಾರೇರಿ. ಹಾ, ಇಲ್ಲಿ ನಮ್ಮ ಅಕ್ಕ ಅವ್ರು ನೋಡ್ರಿ, ತೊಗರಿ ರಾಶಿ ಮಾಡೋದಕ್ಕೆ ಸಿದ್ಧರಾಗಿದ್ದಾರೆ. ಈ ತರದ ನಮ್ಮ ಅಕ್ಕ ಇವರು. ತೊಗರಿ ರಾಶಿ ಮಾಡ್ರಿ, ಇನ್ನೇನು ಹೇಳೋದು. ಈಗ ಬಡಿಗೆ ಹಿಡ್ಕೊಂಡು ಈಗ ಇಲ್ಲಿ ನೋಡ್ರಿ, ಇಲ್ಲಿ ನಾಗೇಂದ್ರ ನಮ್ಮ ಮಗ ನೋಡ್ರಿ ಹೆಂಗ್ ಹೊಡಿಲತ್ತನ. ಇದೇ ನಮ್ಮ ತೊಗರಿ ರಾಶಿ. ಇದೇ ತೊಗರಿ ರಾಶಿ ಈ ತರ ಹೊಡಿತಾರೆ ನಮ್ಮ ಹಳ್ಳಿಯಲ್ಲಿ. ಇದೇ ತೊಗರಿ ರಾಶಿ. ಈ ತರ ಕುಪ್ಪಿ ಇಟ್ಕೊಂಡು ಒಂದೊಂದು ತಗೊಂಡು ಬಾರಿಸ್ತಾರೆ. ಭಾರಿ ಬರ್ಜಕ್ ನಡೆದಿದೆ ನಮ್ಮ ತೊಗರಿ ರಾಶಿ. ಇದು ಯಾರ್ದು ಅನ್ಕಂದ್ರೆ ನಮ್ಮ ಉಶನಪ್ಪ ಅಂತ ನಮ್ಮ ಮಾವರ್ದೆ. ಇಲ್ಲಿ ಹೆಂಗವ
ಹಾ, ಹೋಗ್ಯಾವ್ರಿ ಮನಿ ಹಾಕಿರಿ.
ಯಾದಗಿರಿದಾಗ ಏನ್ ರೇಟ್ ಅವ್ರಿ ತೊಗರಿ ಅಂದ್ರ?
ಅವ್ರಿ ನಮ್ಮ ಏಳಿಗೆ ರಾಮಕೃಷ್ಣ ನೀವೇ ಒಂದು
నెంబర్ సబ్
ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ತೊಗರಿಯನ್ನು ಸೇಡಂ
ಈ ತರದ ಇದೇ ತರದ ತೊಗರಿ ರಾಶಿ ಆಗುತ್ತದೆ. ಹೊಡೆದಿದ್ದೆಲ್ಲ ಈ ತರದ ಬುಡ್ಡಿ ಆಗಿ ಬೀಳ್ತದೆ. ಇವೆ ಎಲ್ಲ
నా తీయ మదప్పనా.
ಕಾಳುಗಳು ನೋಡಿ, ತೊಗರಿ ಕಾಳುಗಳು ನಮ್ಮ ಕಲಬುರಗಿ ಡಿಸ್ಟಿಕ್ನಲ್ಲಿ ಅತಿ ಹೆಚ್ಚು ಬೆಳೆಯುತ್ತಿರುವಂತಹ ತೊಗರಿ.
ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ
ಇವರೆಲ್ಲ ನಮ್ಮ ಗ್ಯಾಂಗೇರಿ, ನಮ್ಮೂರವ್ರೆ.
ನಿಮ್ಮ ನಿಮ್ಮ
ಹೂವಾಯನ ಮಗ ಕಲಾಲ್ ಚಿಂಟು.
ಸೇಡಂ ತಾಲೂಕದ
ಆ
ವೀರೇಶ್ ಗೌಡ
ತೊಗರಿ ಕಟ್ಟಿಗೆ ಎಲ್ಲ ಒಂದ್ಸಾರಿ ಸಪ್ರೇಟ್ ಸಪ್ರೇಟ್ ಹಾಕ್ತಾರೆ.
ಮಾಹಿತಿಗಳನ್ನು
ಯಾಕಂದ್ರೆ ಒಂದೇ ತಲೆ ಆದರೆ
ಬ್ಯಾಲೆನ್ಸಪ್ಪ.
ಭಾಳ ಇದಾಗುತ್ತದೆ. ಇಲ್ಲಿ ನಾವು ಇವ್ರನ್ನು ಕೂಡ ನಮ್ಮ ಮಾವರೇ, ಇವ್ರದೇ ಹೊಲ. ಅಲ್ಲಿ ಹಾಕ್ತಿದ್ರ ದೂರ ಒಯ್ದು.
ఏమారా ಇದು ಸಣ್ಣ ಮಾಡೋದು ಕಡ್ಡಿ ಕಟ್ಟಲಕ್ಕ ಗದ್ದಿಸ್ಕೊಂಬಲ್ಲ ನೀವು.
ನಮ್ಮ ಕುಂಟಿಕಾಶನವರ ಹೊಲದಲ್ಲಿ ತೊಗರಿಯನ್ನು ತೊಗರಿ ರಾಶಿ ಮಾಡ್ತಾ ಇದ್ದೇವೆ.
ಅಂಡಕರಿಗಳನ್ನು ಅಂಡಕರಿ.
ನೀವು ಬಡದ ಸಹಿತ ನೀವು ಅಕ್ಕವ ನೀವು
ತೊಗರಿ ರಾಶಿಯ ಸಂದರ್ಭದಲ್ಲಿ
నేను చెప్తుంటాను చూస్తుండ్ರಿ.
ಇಲ್ಲಿ ನಮ್ಮ ಅಕ್ಕ ನಮ್ಮ ದೊಡ್ಡಮ್ಮವರು ವರಿ ಕಟ್ತಾ ಇದ್ದಾರೆ. ತಂದು ಈ ತರದ ಹಾಕ್ತಾರೆ. ತಂದು ವರಿ ತಂದದೆ ಇದನ್ನ ಇವರು ಒಡೆಯವರು ಈ ತರ ಹೊಡೆಯುತ್ತಾರೆ.
ಬಿಟ್ಟಿದ್ರು ಏ ಬಾಡಿ ಕೊಡ್ತಾರೆ. ಆ ದೇವಸ್ಥಾನ.
ಹೇಳ್ರಿ ಕಾಶಿನಾಥ್ ಅವ್ರೆ, ಹೇಗಿದೆ ನಿಮಗೆ ಒರೆಯೋದು ಎಕ್ಸ್ಪೀರಿಯನ್ಸ್? ಹೆಂಗ್ ಹೆಂಗ ಅನಿಸ್ಲತ್ತದ?
ಹಾಯ್ ಗಾಯ್ಸ್, ಇಲ್ಲಿ ನಮ್ಮ ಹೊಲದಲ್ಲಿ ಇವತ್ತು ತೊಗರಿಯನ್ನು ಉಡ್ತಿದ್ದೇವೆ.
ಹಾಂ,
ನೀವು ಬರ್ಬೇಕಂತ.
ಓಕೆ ಓಕೆ. ನಿಮ್ಗೆ ಹೇಗೆ ಅನಿಸ್ತಿದೆ ಹೊಡೆದ್ರೆ ಈ ತೊಗರಿ?
ನಮ್ಗೆ ಒಂಥರ ಖುಷಿ ಅನ್ನಿಸ್ತಿದೆ.
ನಮ್ಗೆ ತೊಗರಿ ಹೊಡೆದ್ ಭಾಳ
ನಮ್ಗೆ ಹೊಡೆದ್ರೆ ಒಂಥರ ಖುಷಿ ಅಂತ.
ನೀವು ಹೊಲದಲ್ಲಿ ಕೆಲಸ ಮಾಡಿದ್ರೆ ಜಿಮ್ಗೆ ಹೋಗುವ ಅವಶ್ಯಕತೆ ಇಲ್ಲ ತಾನೆ?
ನಮಗೆ
ಅವಶ್ಯಕತೆ ಇಲ್ರಿ ಸರ್. ನಮ್ಗೆ ಎಷ್ಟು ಹೊಡೆದ್ರೆ ಅಷ್ಟು ಖುಷಿ
ಓಕೆ.
ನಮ್ಗೆ ಒಟ್ಟಿ ಬ್ಯಾಟಿಂಗ್ ಬಾಲಿಂಗ್ ಇರ್ಬೇಕ್ರಿ.
ಬರ್ಲತ್ತದ್ರಿ. ಇಲ್ರಿ ಸರ್, ಎಷ್ಟು ಎಷ್ಟು ಹೊಡೆದ್ರೆ ಅಷ್ಟು ಚಂದ ಆಗ್ಲತ್ತದ್ರಿ ಸರ್.
ಹಾಂ, ಅಂದರೆ ಒಣ ಜಾಸ್ತಿ ಒಣಗ್ಯಾವ್ರಿ ತೊಗರಿ?
ಮಾಡ್ದಿಲ್ಲ ಸರ್. ಜಾಸ್ತಿ ಒಂದ್ ಹತ್ತು ದಿನ ಆಯ್ತ್ರಿ ಸರ್ ಬಿಟ್ಟು.
ಹಾಂ, ಓಕೆ ಓಕೆ.
ಇದು ಹತ್ತು ಎಕರೆ ಹಾಕಂದಾರ್ರಿ, ಒಂದ್ ಎಕರೆ ಇಲ್ರಿ ಇನ್ನ ರೀ.
ಹ್ಞೂ
ಸುರೇಶ್ ಗೌಡ ಅಂದ್ರಿ ಇದು. ಇದೆಲ್ಲ ಶಿವಾಜಿ ಕಾಕಂಡ್ ಡಬ್ಬ ಬಾಗ್ಲಾಗ್ರಿ ಇದೆಲ್ಲ. ನಮ್ಮ ಬಸಪ್ಪ ಕಾಕೆಲ್ಲ ಅರಣ್ಯ
ಇಲ್ಲೇ ಊರು, ಇಲ್ಲೇ ಹೊಲ, ಬಾಜುನೇ. ಹೋಗ್ಲಿ ಹೋಗ್ಲಿ, ಹೊಡ್ರಿ ಹೊಡೀರಿ. ಮೊದಲು ನೋಡಿದಾಗ ಎಷ್ಟು ಹೊರಿಗಳಿದ್ದಾವೆ, ಈಗ ಖಾಲಿ ಆಗಿದೆ ಇಲ್ಲ ನಮ್ಮ ಹೊಡೆದು. ಇನ್ನು ಆಜು ಬಾಜು ಹೊರಿಗಳಿವೆ, ಇವನು ಖಾಲಿ ಮಾಡ್ತಾ ಇದ್ದಾರೆ, ಇನ್ನು ಅಲ್ಲಿ ಕಟ್ತಾ ಇದ್ದಾರೆ. ಈ ಹೊಲ ಇವತ್ತು ಖಾಲಿ ಆಗುತ್ತದೆ.
ಸರ್. ನಾ ಹಿಂಗ್ ತೆಗ್ಲತ್ತೀರಿ, ಇದಕ್ಕೂ ಖುಷಿ ಅನ್ಲತ್ತದ.
ಹ್ಮ್, ಆಗ್ಲಿ ಆಗ್ಲಿ ಆಗ್ಲಿ.
ನಾಯಿ ಕಟ್ಗಿರಿ ಸರ್.
ನಾಗೇಶ್ ಗೌಡ್ಸ್ ತರದ ಹೋರಿ ತಂದು ನಮ್ಮ ಕಾಕವ್ರು, ಶಿವಯ್ಯ ಕಾಕವ್ರು ಈ ತರದ ಕುಪ್ಪಿ ಹಾಕೊಳ್ತಾರೆ.
ನೀವ್ ಏನ್ ಮಾಡ್ಲಕತ್ತಾರ್ರಿ?
ಹಾಕೊಂಡು
ಸಾವಿರ ಬರ್ರಿ.
ಕುಪ್ಪಿ ಹಾಕೊಂಡು ನಾ ಈಗ ಇದು ಇನ್ ಮುಂಚೆ ನೋಡಿದ್ರಲ್ಲ, ಈ ತರ ಬಾರಿಸ್ತಾರೆ. ಬಾರಿಸಿದೆಲ್ಲ ಈ ತರ ಪುಡಿ ಪುಡಿ ಆಗುತ್ತದೆ ಅಂತ ಹೇಳ್ಬೋದು. ಆಮೇಲೆ ಮಿಷಿನ್ಗೆ ಹಾಕ್ತಾರೆ.
ఆహా,
ನೀವೇ ಬರ್ತಾ ಇದ್ರಿ? ಅಲ್ಲಿ ನಮ್ಮ ಬಸವವ್ರು ಕೂಡ ಉರಿತಾ ಇದ್ದಾರೆ.
అందుకింజలకు బాగా అనుకున్నారు వాళ్ళు.
ಹಾ,
ಗಾಯ್ಸ್, ಇಲ್ಲಿ ನಮ್ಮ ಹೊಲದಲ್ಲಿ ನಾವು ತೊಗರಿಯನ್ನು ಬಡ್ತಿದ್ದೇವೆ. ನೀವು ಬರ್ಬೇಕಂತ ವಿನಂತಿ ಇಲ್ಲಿ ಹೊಲ್ದಾಗ.
ಎಲ್ಲಿಗೆ ಬರ್ಬೇಕು? ಕಾಶಿನಾಥ.
ಹಾಯ್ ಗಾಯ್ಸ್, ಮಾತಾಡ್.
ಈಗ ಏನ್ ಮಾತಾಡಲ್ಲ?
ఏమన్నా మాట్లాడు, నీకు అర్థమైంది.
సేమ్ పీకే పీకే పెరగండా ఉన్నాడు
ಇದು ನಾವು ಇವತ್ತು ನಮ್ಮ ದೋಸ್ತರದು,
మామలక.
మన ఫ్రెండ్ అను.
ನನ್ನ ಫ್ರೆಂಡು ಶಿವಯ್ಯ ಅನ್ನ ಕಲ್ಲಲ್ ಅವರು ಮತ್ತು ನಾನು ಇಬ್ಬರು ಕಲಿತು ಇವತ್ತು ತೊಗರಿ ಹೊಡಿಯೋಕೆ ಬಂದಿದ್ದೀವಿ.
ఏ ఎక్కడ బా
ತೊಗರಿ ಹೊರಿ ಹೊರಿ ಹೊಡ್ಲಕ್ಕೆ ಬಂದ್ವಿ. ಆಯಾನೇ ಗೇತ್ಲಾಕ್ಷ ಏನು
బాయ్. ನಮ್ಮ ತಮ್ಮನಾದ ಪ್ರಿಯಾಂಕ ಖರ್ಗೆ ಅವರು ತಮ್ಮನ ಮಗನ ಮಗ ಇವ ಅಲ್ಲ. ಇದು ಇದು ಬರೀಕೋತಿ. ಇದು ಏನು ಮಾಡೋದು ಗೊತ್ತಂದ್ರೆ ನಾಲ್ಕು ಇದು ಬಿಟ್ಟು ಸುಖ ಎಂತ ఒకటే మోపు అంత దాటించిన లాస్ట్ మోపు.
<laughs> ಓಪ್ಪ ನೀವು ಬಂಜೆಯಪ್ಪ, ನೀ ಸುಳದಲಕ.
కాలు రీ మన కట్టుకోతే
ಬಾಸ್ ಟೋಟಲಿ ಈ ತರದ ಕುಪ್ಪಿ ತಂದು ಹಾಕಿದ್ದಾರೆ. ಇನ್ನ ಮುಂದಿಂದು
దోశ కట్టగాలను ఆరామాగుతారు.
ಆರಂಭ ಮಾಡ್ತಾರೆ, ಈ ತರದ
ಅವರು ಬೊಂಬಾಯಿ ಅವ್ರಿಗೆ ಧನ್ಯವಾದ.
ಚಾಲು ಮಾಡ್ತಾರೆ. ಈಗ ಮ್ಯಾಕ್ಸಿಮಮ್ ಟ್ವೆಂಟಿ ತರ್ಟಿ ತನಕ ಕುಪ್ ಇವೆ ಅಂತ ಹೇಳ್ಬೋದು ಕುಪ್ಪಿ ಇವು. ಇದು ಕುಪ್ಪಿ ಟೋಟಲು ಚಾಲು ಮಾಡ್ತಾರೆ, ಈ ತರ ಹೊಡಿತಾರೆ ಅಂತ ಹೇಳ್ಬೋದು.
ಏ ಚಿಕ್ಕ ఊదారా ఆట మీరు వచ్చినప్పుడు నేను పోతా అక్కడ.
కొట్ట కొట్ట ఇంగిజరాగా దాటి దాటి ఎవడస్తానే గింజలు ఉన్నాయి తోడమడే.
నీ ఉండందా నీవు కింటల్ గిట్ల ఇటుందా పన్నెండు నీకు నూరద్దా.
ನಾ ಆಟ ಶುರು ಆಯಿತು.
అరే ఏ కండు.
ತರದ ಹೊಡಿತಾರೆ ಅಂತ ಹೇಳ್ಬೋದು.
మూడే మోపులు.
ಫೈನಲಿ ನಾ ಮಿಷಿನ್ಗೆ ಹಾಕ್ತಾರೆ, ಮಿಷಿನ್ಗೆ ಹಾಕಿದ್ರೆ ಕಾಳು ಹೊರಗಾಗ್ತಾರೆ ಅಂತ ಹೇಳ್ಬೋದು. ಓಕೆ ಫ್ರೆಂಡ್ಸ್, ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.